ವಾರ್ತೆಗಳ ವಿವರ. ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಪ್ರಮಾಣ ಪತ್ರ ಹಾಗೂ ಎಫ್‌ಒಎಸ್‌ಟಿಒಸಿ ಪ್ರಮಾಣ ಪತ್ರ ಪಡೆದ ನಂತರ ಟ್ರೇಡ್ ಲೈಸೆನ್ಸ್ ಪಡೆಯುವ ಅವಶ್ಯಕತೆ ಇಲ್ಲ ಎಂದು ಶಾಸಕ ಡಿ.ಎಸ್. ಅರುಣ್ ಹೇಳಿದ್ದಾರೆ. ಇಂದು ನಗರದ ಮಥುರಾ ಪ್ಯಾರಡೈಸ್ ಹೋಟೆಲ್ನಲ್ಲಿ ಆಹಾರ ಸುರಕ್ಷತೆ ಮತ್ತು ಔಷಧಿ ಆಡಳಿತ ಇಲಾಖೆ ಶಿವಮೊಗ್ಗ ಜಿಲ್ಲೆ ಇವರ ಸಹಯೋಗದಲ್ಲಿ ಆಹಾರ ಸುರಕ್ಷತಾ ಮತ್ತು ಪ್ರಮಾಣ ಪತ್ರ ಕೇಂದ್ರ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲೆಯ ಆಹಾರ ಉದ್ಯಮಿದಾರರು ಮಾರಾಟ ಮಾಡುವ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೇಲ್ವಿಚಾರಕರಿಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. 1954ರಲ್ಲಿ ಇದ್ದ
ಉದ್ಯಮಿದಾರರ ಪರವಾಗಿ, ಬಳಕೆದಾರರ ಪರವಾಗಿ ಮತ್ತು ನಮ್ಮ ಸರ್ಕಾರದ ಪರವಾಗಿ ಪ್ರತಿನಿಧಿಯಾಗಿ.
ಕಾನೂನುಗಳು ಹೆಚ್ಚಳ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಕಾನೂನುಗಳು ಯಾವತ್ತು ಹೇಗೆ ಬಳಕೆಯಾಗಬೇಕೆಂಬ ಅರಿವು ಮೂಡಿಸುವ ಕಾರ್ಯವನ್ನ ಅಧಿಕಾರಿಗಳು ವ್ಯಾಪಾರಸ್ಥರೊಂದಿಗೆ ನಿರಂತರ ಆತ್ಮೀಯತೆಯಿಂದ ಇದ್ದು ಮಾಡಬೇಕು ಎಂದರು. ಇನ್ನು
ಆಗ್ಬೇಕಾದ್ರೆ ನಮ್ಮೆಲ್ಲರ ಸಹಕಾರ ಬಹಳ ಅವಶ್ಯಕತೆ ಇದೆ. ಹಾಗಾಗಿ ನಾನು ಹನುಮಂತಯ್ಯವರನ್ನ ಅವತ್ತು ಮಾತಾಡಿದಾಗ ಅವರು ಬಹಳ ವಿಶೇಷವಾದಂತ ಈ ತರಬೇತಿ ಕಾರ್ಯಕ್ರಮ, ಯಾರಿಗೆ ನಾವು ಈ ಫಾಸ್ಟ್ಯಾಗ್ ಇದನ್ನ ಮಾಡಬೇಕು, ಒಂದು ಆ್ಯಪ್ ಮುಖಾಂತರ ತಾನೇ, ಆ್ಯಪ್ ಬೇಸ್ಡ್ ಅನುಷ್ಠಾನ ಆಗುತ್ತೆ. ನಮ್ಗೆ ಯಾವಾಗಲೂ ಏನಂದ್ರೆ ಸರ್ಕಾರ ಒಂದು ರೀತಿಯಾಗಿ ನಮಗೆ ವಿಲನ್ ಅಥವಾ ಅಧಿಕಾರಿಗಳು ನಮ್ ವಿಲನ್. ಆ ಅಧಿಕಾರಿಗಳಿಗೆ ಸರ್ಕಾರ ಏನ್ ಹೇಳುತ್ತೆ ಅದನ್ನ ಅಧಿಕಾರಿಗಳು ಅನುಷ್ಠಾನ ಮಾಡ್ತಾರೆ. ಆ ಅಧಿಕಾರಿಗಳಿಗೆ ಕೆಳಗಡೆ
ಅಥವಾ ರಿಜಿಸ್ಟ್ರೇಷನ್ ಏನಾದ್ರೂ ಇದೆಯಾ? ಇದೆಯಾ ಮೇಡಮ್? ಓಕೆ. ಸೊ ನೀವು ಇಂಟ್ರಾಕ್ಟಿವ್ ಆಗಿರ್ಬೇಕು. ನಾನು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಬೇಕು ಅಥವಾ ನೀವು ಪ್ರಶ್ನೆ.
ದೇಶದಲ್ಲಿ 2006ರಲ್ಲಿ ಆಹಾರ ಸುರಕ್ಷತಾ ಕಾಯ್ದೆಯನ್ನು ಜಾರಿ ಮಾಡಲಾಗಿದೆ. ಇದರ ಮುಂದುವರೆದ ಭಾಗವಾಗಿ 2017ರಲ್ಲಿ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕಾರ್ಯಕ್ರಮ, ಫಾಸ್ಟ್ಯಾಗ್ ಟ್ರೈನಿಂಗ್ ಅಂತ ನಾವೇನು ಕರಿತಿದ್ದೇವೆ, 2017ರಲ್ಲಿ ಇದನ್ನು ಜಾರಿ ಮಾಡಲಾಗಿದೆ. 2020 ಡಿಸೆಂಬರ್ ತಿಂಗಳಿನಿಂದ ಇದನ್ನು ಕಡ್ಡಾಯಗೊಳಿಸಲಾಗಿದೆ. ಇದರ ಪ್ರಕಾರ ಪ್ರತಿಯೊಬ್ಬ ಆಹಾರ ಉದ್ಯಮಿ, ಯಾರ್ಯಾರು ಆಹಾರ ಉದ್ಯಮವನ್ನು ನಡೆಸ್ತಾ ಇದ್ದಾರೆ, ಅವರು ಬಿಸ್ನೆಸ್ ರೂಪದಲ್ಲಾದರೂ ಮಾಡ್ತಿರ್ಬೋದು ಅಥವಾ ಸೇವಾ ರೂಪದಲ್ಲಾದರೂ ಮಾಡ್ತಿರ್ಬೋದು, ಎಲ್ಲರೂ ಸಹ ಕಡ್ಡಾಯವಾಗಿ ಆಹಾರ ಸುರಕ್ಷತಾ ತರಬೇತಿಯನ್ನು ಪಡಿಬೇಕೆನ್ನುವಂಥದ್ದು ಸರ್ಕಾರದ ಆದೇಶ. ಇದು ಕಡ್ಡಾಯ ತರಬೇತಿ, ಮ್ಯಾಂಡೇಟ್ರಿ, ಆಪ್ಷನಲ್ ಅಲ್ಲ ಇದು.
ಹಂತದ ಸಮಸ್ಯೆಗಳ ಬಗ್ಗೆ ಅಷ್ಟೊಂದು ಅರಿವಿಲ್ಲ.
ಪ್ರತಿಯೊಬ್ಬ ಆಹಾರ ಉದ್ಯಮಿಯೂ ಸಹ, ಇದರ ಉದ್ದೇಶ ಸಿಂಪಲ್ ಆಗಿದೆ. ನಾಗರಿಕನಿಗೆ, ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕು, ಪ್ರತಿಯೊಬ್ಬ ನಾಗರಿಕನು ಗುಣಮಟ್ಟದ ಆಹಾರ ಪದಾರ್ಥಗಳು ದೊರಕಬೇಕು ಅನ್ನೋ ನಿಟ್ಟಿನಲ್ಲಿ ಆಹಾರ ಸುರಕ್ಷತಾ ತರಬೇತಿ ಮತ್ತು ಈ ಪ್ರಮಾಣ ಪತ್ರವನ್ನು ಕಾರ್ಯಕ್ರಮವನ್ನು ಸರ್ಕಾರ ಪ್ರಾರಂಭ ಮಾಡಿದೆ.
ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ಗಳು, ಅಂಗಡಿಗಳು, ಮೆಡಿಕಲ್ ಶಾಪ್ಗಳು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು, ಮೀನು ಮತ್ತು ಮಾಂಸ ಮಾರಾಟಗಾರರು, ಪಾನಿಪುರಿ ಗಾಡಿ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು, ಟೋಟಲ್ ಫುಡ್ ಬಿಸ್ನೆಸ್ ಯಾರ್ಯಾರು ಮಾಡ್ತಿದ್ದಾರೆ ಎಲ್ಲರಿಗೂ ಸಹ ಈ ತರಬೇತಿ ಕಡ್ಡಾಯವಾಗಿದೆ.
ಏನಾದರೂ ಇದೆಯಾ? ಇದೆಯಾ ಮೇಡಮ್? ಓಕೆ. ಸೊ ನೀವು ಇಂಟ್ರಾಕ್ಟಿವ್ ಆಗಿರಬೇಕು. ನಾನು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಬೇಕು ಅಥವಾ ನೀವು ಪ್ರಶ್ನೆ ಅಥವಾ ರಿಜಿಸ್ಟ್ರೇಷನ್ ಏನಾದರೂ ಇದೆಯಾ? ಇದೆಯಾ ಮೇಡಮ್? ಓಕೆ. ಸೊ ನೀವು ಇಂಟ್ರಾಕ್ಟಿವ್ ಆಗಿರಬೇಕು. ನಾನು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಬೇಕು ಅಥವಾ ನೀವು ಪ್ರಶ್ನೆ
ರೆಗ್ಯುಲೇಷನ್ಸ್ ಬರುತ್ತೆ.
ಕಾರ್ಯಕ್ರಮವನ್ನು
ಯಾವ್ದಾವ್ದೋ
ಈ ದಿನದ ಈ ಯಶಸ್ವಿ ಕಾರ್ಯಕ್ರಮವನ್ನು ಹೋಟೆಲ್ ಮಾಲೀಕರು ಮತ್ತು ಬೇಕರಿ ಕಾರ್ಮಿಕರು ಮತ್ತು ಸಣ್ಣ ಉದ್ಯಮಿದಾರರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಸರ್ಕಾರದ ವತಿಯಿಂದ ಎಲ್ಲ ಸರ್ಕಾರದ ಸವಲತ್ತುಗಳನ್ನು ನಮಗೆ ಸಹಾನುಭೂತಿಯಿಂದ ನೀವು ನೆರವೇರಿಸಿಕೊಡಿ, ನಾವು ಕೂಡ ಹೋಟೆಲ್ ಮಾಲೀಕರು ಪ್ರತಿಯೊಬ್ಬರೂ ಕೂಡ ನಿಮಗೆ ನಾವು ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿ ನಾನು ಈ ಮಾತನ್ನು ಹೇಳಲು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದ ಅರುಣ್ ಸರ್ ಅವರು ಕೆಲವಾರು ವಿಷಯಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ, ಸರ್ಕಾರಕ್ಕೂ ಕೂಡ ಗಮನವನ್ನು ತಂದಿದ್ದಾರೆ. ನಾವು ಉತ್ತಮವಾದ ಆಹಾರ ಪದಾರ್ಥಗಳನ್ನು ನಾಗರಿಕರಿಗೆ ಮತ್ತು ಗ್ರಾಹಕರಿಗೆ ಹೆಚ್ಚಿನ ರೀತಿಯಾಗಿ ನಾವು ಸವಲತ್ತುಗಳನ್ನು ಕೊಡ್ತಾ ಇದ್ದೀವಿ. ನಾವು ಕೂಡ ಇಂದಿನ ಲೆಕ್ಕಾಚಾರದಲ್ಲಿ ಹೋದರೆ ಈಗೂ ಮುಂದಿನ ಈಗೆ ಭಾಳಷ್ಟು ವ್ಯತ್ಯಾಸ ಆಗಿದೆ. ತಕ್ಷಣದಲ್ಲಿ ಹೋಟೆಲ್ ಉದ್ಯಮ ಹೆಚ್ಚಿನ ರೀತಿಯಾಗಿ ಇದ್ದರೂ ಕೂಡ ಭಾಳಷ್ಟು ಕಷ್ಟದಲ್ಲಿ ನಲುಗ್ತಾ ಇದ್ದೀವಿ. ಆದರೆ ಇತ್ತೀಚಿನ ಲೇಬರ್ ವ್ಯವಸ್ಥೆ ಆಗಲಿ ಮತ್ತೊಂದಾಗಲಿ ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದೀವಿ. ಸರ್ಕಾರ ಇದು ಎಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಹೋಟೆಲ್ ಉದ್ಯಮಿದಾರರಿಗೆ ಸ್ವಲ್ಪ ಸಹಕಾರ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಹೆಚ್ಚಿನ ರೀತಿಯಾಗಿ ನಾಗರಿಕ ಆಗಲಿ ಗ್ರಾಹಕರಿಗೆ ಪ್ರತಿಯೊಂದರಲ್ಲೂ ಕೂಡ ಒಳ್ಳೆಯ ಪದಾರ್ಥವನ್ನು ನೀಡಲು ನಾವು ಹೋಟೆಲ್ ಮಾಲೀಕರು ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಡ್ತಾ ಇದ್ದೀವಿ. ಶಿವಮೊಗ್ಗ ನಾಗರಿಕರು ಕೂಡ ಅದೇ ರೀತಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸಲು ಇಚ್ಛೆ ಪಡ್ತಾ ಇದ್ದೇವೆ.
ಆಗುತ್ತೆ, 20ರಲ್ಲಾಗುತ್ತೆ. 54ರ ಕಾನೂನುಗಳು, ಹಲವಾರು ಕಾನೂನುಗಳು ಈಗಲೂ ಪ್ರಸ್ತುತವಾಗಿದ್ದಾವೆ. 76ನೇ ಇಸ್ವಿಲಾದಂತಹ ಕಾನೂನುಗಳು.